ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಷಯದಾಗ ಬಂದುಬಿಟ್ಟು ಏನಪ್ಪ ಅಂದ್ರೆ ಆಗಸ್ಟ್ ಎಂಟ್ರಿ ಏನಾಗೈತೆ ಕಂಪ್ಲೀಟ್ ಆಗ್ಯಾವು. ಆಗಸ್ಟ್ ಎಂಟ್ರಿನೂ ಕಂಪ್ಲೀಟ್ ಆಗೈತಿ, ಅದ್ರಂಗನ ಟ್ರಯಲ್ ಬ್ಯಾಲೆನ್ಸ್ ಕೂಡ ಕಂಪ್ಲೀಟ್ ಆಗ್ಯಾವ ಅಂತಂದು ಆಲ್ರೆಡಿ ನಿನ್ನೆ ಒಂದು ಅದ್ರೊಳಗನ ಕಂಪ್ಲೀಟ್ ಮಾಡಿ ಮುಗಿಸು. ಮತ್ತು ಆಮೇಲೆ ಇದ್ರಾಗ ಒಂದು ಹೇಳಿವಿ, ಇದು ಆಗಸ್ಟ್ ಎಂಟ್ರಿ ನಿಮ್ಗೆ ಏನಾರ ಗೊತ್ತಾಗ್ಲಿಲ್ಲಪ್ಪ ಅಂದ್ರೆ ಅದ್ರಾಗ ಒಂದು ಇದನ್ನು ಬರ್ದಿರ್ತೀವಿ ನಾವು, ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀವಿ, ಇದು ಕಂಪ್ಲೀಟ್ ಆಗೈತಿ, ಟ್ರಯಲ್ ಬ್ಯಾಲೆನ್ನು ಕಂಪ್ಲೀಟ್ ಆಗೈತೆ ಅಂತ ಹಾಕಿರ್ತೀವಿ, ಅದ್ರೊಳಗೆ ಚೆಕ್ ಮಾಡ್ಕೊರಿ ನೀವು. Okay, next entry day book ಏನು ನೋಡೋ ಅವಶ್ಯಕತೆ ಬರೋಂಗಿಲ್ಲ, ಯಾಕಪ್ಪ ಅಂದ್ರೆ ಡೈರೆಕ್ಟಾಗಿ ನಾವು ಸೆಪ್ಟೆಂಬರ್ಗೆ ಹೊಂಟೀವಿ. ಈಗ voucher F two one dot nine ನೋಡ್ರಿ, ನಾವು ಒಂದು ಕಂಪ್ನಿ ಮಾಡೋದಾಗಿದ್ದರಿಂದ ನಾವು ಒಂದೇ ಕಂಪ್ನಿ ಮಾಡ್ಕೊತ ಟ್ರಯಲ್ ಡೇಟನ್ನು ಚೇಂಜ್ ಮಾಡ್ತಿರ್ತೀವಿ. ನಿಮಗೆ ಪ್ರಾಕ್ಟೀಸ್ ಹತ್ತು ಕೊಟ್ಟಿರ್ತೀವಿ, ನೀವು ಹತ್ತು ಕಂಪ್ನಿಗೂ ಫಸ್ಟ್ನೇ ಲೆಕ್ಕಕ್ಕೆ ಡೇಟ್ ಚೇಂಜ್ ಮಾಡ್ಕೊರಿ. ಇನ್ನು ಮುಂದಿನ ಲೆಕ್ಕಕ್ಕೆ ಏನೈತಿ ಚೇಂಜ್ ಮಾಡ್ಕೊಳ್ಳೋ ನೆಸೆಸಿಟಿ ಇರುವುದಿಲ್ಲ. Okay, next entry. Okay, ಎರಡು ಎರಡು ಒಂದು ಮಿಸ್ಟರ್ ಅಜಯ್ ಕುಮಾರ್ ಪರ್ಚೇಸ್ ಖರೀದಿ ಮಾಡೋದು the following items on credit from Victoria Traders, the details as follows. P V C pipe ಎಂಬತ್ತು, ಮುನ್ನೂರ ಇಪ್ಪತ್ತು ಫರ್ ರೇಟು ನೋಡ್ರಿ, ಎಲ್ಲ ಹಾಕ್ಯಾರ. ಅದೇ ಥರನಾಗ ನಾವು ಹಾಕೊಳ್ಳೋಣಂತಕ್ಕ. ಇಲ್ಲಿ ಎಫ್ ನೈನ್ ನೋಡೇನ್ರಿ, ಎಫ್ ನೈನ್ ಪಾರ್ಟಿ ನೇಮ್ ನೋಡ್ರಿ, ಆಲ್ಟ್ ಸಿ ಇರಲಿ ಅಂದ್ರೆ ಏನು ನೋಡಬೇಕು, Alt C Victoria Traders, Victoria Victoria Trader, enter sundry creditors, enter ಬರ್ರಿ. ಟಿನ್ ನಂಬರ್ ಅಂತೂ ಹಾಕಬೇಕಾ, ಏನಂತಂದ್ರೆ ಇಪ್ಪತ್ತೊಂಬತ್ತು ಟಿನ್ ನಂಬರ್ ಜಸ್ಟ್ ವೀರು ಅಂತ ಮೆನ್ಷನ್ ಮಾಡೀನಿ. ಎಂಟರ್ ಎಂಟರ್ ಬರ್ರಿ. Okay, enter. P V C pipe P ಅಂತ ನೋಡ್ರಿ, ಪಿ ವಿ ಸಿ ಪೈಪ್ ಎಂಬತ್ತು, ಮೂರುನೂರ ಇಪ್ಪತ್ತು. ಅದೇ ಥರನಾಗಿ C P V C pipe next ಅದ್ರದ್ದು ಬಂದು ಅರವತ್ತು, ಎರಡು ನೂರು ಇದು ಹಾಕ್ಕೊಂಡು ಆಮೇಲೆ C P V C electric heater ನಲವತ್ತು, ನಾಲ್ಕುನೂರು. ಅದು ತಾನೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ಬಿಡ್ತೈತಿ. ಆಮೇಲೆ ಫಿನೋಲೆಕ್ಸ್ ಪೈಪ್ ಐವತ್ತೈದು, ಮೂರುನೂರ ಐವತ್ತು ಫರ್ ರೇಟ್.
ನೋಡಿರಿ, ಇವು ರೇಟ್ ಎಲ್ಲ ಹಿಂದಕ್ಕಿಂತ ಹಾಕಿರ್ತೀವಿ ನಾವು. ಈಗೇನಾರ ರೇಟ್ ಫರ್ ರೇಟ್ ಇರ್ದಿದ್ದು ಇದೇನಪ್ಪ ಈಗ ರೇಟ್ ಹಿಂಗೈತಿ, ಇವ್ರು ಹಿಂಗೆ ಹೇಳ್ಕೊಡತ್ತಾರ ಅಂತ ನಾವು ಜಸ್ಟ್ ಒಂದು ಕಲಿಕಾಂಶದ ಪ್ರಕಾರ ಲೆಕ್ಕಗಳನ್ನ ಹಾಕ್ತಿರ್ತೀವಿ. ಇದೇ ರೇಟ ಹಿಂಗಂತಂದು ಮತ್ತೆ ಹೋಗಿ ನೀವು ಅಲ್ಲೇ ಅಂಗಡಿ ಒಳಗೆ ಏನಾರ ವಿಚಾರ ಮಾಡ್ಕಿಡೀರಿ ಮತ್ತೆ ಹಂಗೇನಾರ. ಹ್ಞೂ ಈ ಥರ ಇರಂಗಿಲ್ಲ. ನಾವು ಜಸ್ಟ್ ಏನಿರ್ತಪ್ಪ ಅಂದ್ ಅದನ್ನು ಹಾಕಿರ್ತೀವಿ. ಏನಪ್ಪ C P V C pipe ಹಿಂಗದವನ rate, ಇಲ್ಲ ಎಲೆಕ್ಟ್ರಿಕ್ ಹೀಟ್ರ್ ಹಿಂಗದವನ ಅಂತಂದು ತಲೆ ಕೆಡಿಸ್ಕೊತ ಕೂಡಬೇಡ್ರಿ. ಓಕೆ, ಒಂದು ಸ್ಟೆಪ್ ಕೆಳಗೆ ಬರ್ರಿ. ಸಿ ಜಿ ಎಸ್ ಟಿ ಅಂತ ತೊಗೊಳ್ಳೋಣ. Enter S G S T. ನಾವು ಅಂದಾಜಿನ ಮೇಲೆ ಒಂದು ರೇಟ್ ಹಾಕಿರ್ತೀವಿ, ಇದೇ ಇರ್ಬೇಕಂತ ಏನು ಮೆನ್ಷನ್ ಇರಂಗಿಲ್ಲ. ಹ್ಞೂ enter new reference V T zero ಇಲ್ಲೊಂದು ಮೆನ್ಷನ್ ಮಾಡಿ ಎಲ್ಲೋ ನೋಡಾಕ್ತೀವಲ್ಲ ಇಲ್ಲೇ ನಂಬರ್ ಸ್ವಲ್ಪ ಬ್ಲರ್ ಬರತ್ತದ ನೋಡಿರಿ ಒಂಚೂರು clear. Okay, zero five enter complete. Okay, ನೋಡಿ ಇದೇ ಲೆಕ್ಕ ದೊಡ್ಡದಾಗ್ಬಿಡುತ್ತೆ ಒಂದು ನಿಮಿಷದ ಮೇಲೆ. ಓಕೆ, ನೆಕ್ಸ್ಟು ಸ್ಯಾಲ್ರಿ ಒಂದು ಶಾಪ್ ರೆಂಟು ನೋಡಿರಿ ಭಾಳ ಕಟ್ಟಾಗ್ಯಾವ. ಡಬ್ ಇವೆಲ್ಲ ಸಿಂಗಲ್ ಎಂಟ್ರಿ ಅನ್ನಂಗಿಲ್ಲ, ಇವಕ್ಕೆ ಡಬಲ್ ಎಂಟ್ರಿ ಅಂತ ಕರೀತಾರೆ ನೋಡ್ರಿ ಇಲ್ಲಿ. ಸ್ಯಾಲರಿ ಆದಮೇಲೆ ಶಾಪ್ ರೆಂಟ್ ಕಟ್ ಮಾಡಬೇಕು. ಅದಾದಮೇಲೆ ನೋಟ್ this point ಏನಪ್ಪ ಅಂದ್ರೆ adjustment entry salary advance of rupees once given to Santosh. ಅಂದ್ರೇನು ಇಲ್ಲಿ ಸ್ಯಾ ಇದು ಪೇಮೆಂಟ್ದಾಗ ಸ್ಯಾಲ್ರಿಯನ್ನು ಹಾಕ್ತೀವಿ. ಇವತ್ತು ಎರಡು ಎಂಟ್ರಿ ಮಾತ್ರ ಸಾಕು ಇವತ್ತು, ಯಾಕಂದ್ರೆ ನೀವು ಅಷ್ಟೇ ಪ್ರಾಕ್ಟೀಸ್ ಮಾಡೋದು ರಗಡಾಗ್ಬಿಟ್ಟಿರ್ತೈತಿ. ಹನ್ನೊಂದು ಸಾವಿರನ ಇದು ಡಿವೈಡ್ ಮಾಡ್ಕೊತ ಹೋಗೋಣಂತಕ್ಕ. ನಂದು ದನಿ ಸ್ಪಷ್ಟ ಬರವಲ್ದಾಗೈತಿ, ಹಿಂಗಾಗಿ ವೀರು ಮೂರುವರೆ ಸಾವಿರ, ಪ್ರಗತಿ ಎರಡು ಸಾವಿರ, ನೆಕ್ಸ್ಟ್ ಅದ್ರಂಗೆ ಸಾಧನ ಅವ್ರಿಗೆ ಒಂದೂವರೆ ಸಾವಿರ. ಓಕೆ, ಎಂಟರ್. ನೋಡಿರಿ, ಫಸ್ಟ್ ಏನು ಕಟ್ ಮಾಡಬೇಕು ಅನ್ನೋಂಥ ಅಮೌಂಟನ್ನು ತಲೆ ಒಳಗೆ ತೊಗೋರಿ. ಶಾಪ್ ರೆಂಟ್ ಮೆನ್ಷನ್ ಅಂತ ಹೇಳ್ಯಾರ, ಡೆಬಿಟ್ ಅಂದ್ಬಿಡ್ರಿ. ಶಾಪ್ ರೆಂಟ್ ಕಟ್ಬೇಕಾದ್ರೆ debit D R shop rent. Okay, shop rent mention ಐತಿ ಇಲ್ಲಿ, ಎರಡು ಸಾವಿರ ಅಂತ ಹಾಕ್ಬೇಕು ನೋಡ್ರಿ. ಸಿಂಗಲ್ ಎಂಟ್ರಿ ಇಲ್ಲ ಡಬಲ್ ಎಂಟ್ರಿ ಹೇಳ್ತಿರ್ತಾರೆ ನೋಡಿ ಕಾಲೇಜ್ನಾಗ, ಸಿಂಗಲ್ ಎಂಟ್ರಿ ಡಬಲ್ ಎಂಟ್ರಿ ಹಿಂಗೆ ಹೇಳ್ತಿರ್ತಾರೆ. ನಿಮ್ಗೆ ಏನು ಕಾಮರ್ಸಿಗೆ ಸಂಬಂಧಪಟ್ಟಿದ್ದೇ ಇಲ್ಲಿ ಲೆಕ್ಕಗಳು ಬರ್ತಿರ್ತಾವೆ, ಗೊತ್ತಾಯ್ತಲ್ಲ? ಓಕೆ, ಕ್ರೆಡಿಟ್ದೊಳಗೆ ಅಡ್ವಾನ್ಸ್ ಸ್ಯಾಲ್ರಿ ಕಟ್ ಮಾಡಬೇಕು ನೋಡಿರಿ. ತ್ರಿಬಲ್ ಎಂಟ್ರಿ ಆತಿಗದ. ಒಂದು ಸ್ಯಾಲ್ರಿ, ಶಾಪ್ ರೆಂಟ್ ಮತ್ತು ಅಡ್ವಾನ್ಸ್ ಸ್ಯಾಲ್ರಿದೊಳಗೆ ಎಷ್ಟು ಕಟ್ ಮಾಡಬೇಕು? ಒಂದು ಸಾವಿರ ಕಟ್ ಮಾಡಿ ಯಾರಿಗೆ? ಸಂತೋಷ. ಎಂಟ್ರಿ ನೋಡ್ಕೊರಿ, ಚೆಕ್ ಮಾಡ್ಕೊರಿ. Salary, shop rent, advance salary, credit, I C I C bank, complete. Okay, ಇವೆರಡನ್ನು ಮೊದಲೇ ಪ್ರಾಕ್ಟೀಸ್ ಮಾಡ್ಕೊರಿ. ಮತ್ತು ಮುಂದಿನ ಒಂದು ಲೆಕ್ಕಗಳನ್ನ ಮುಂದಿನ ಹೇಳ್ಕೊಡೋಣ. ಸೆಪ್ಟೆಂಬರ್ದು ಟೂ ಎಂಟ್ರಿಗೆ, ಬಟ್ ಲಾಂಗ್ ಎಂಟ್ರಿವು ಎರಡು. ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ Shri Vasudeva. Thanks for watching. Miss you all. Thank you so much.